ನಮಸ್ತೆ ಸ್ನೇಹಿತರೆ, ಈವಾಗಲೇ ನಾನು ಇಂಗ್ಲೀಷ್ನಲ್ಲಿ ಈ ಮೊದಲು ನಾನು ಪೊಲೋನಿಯಸ್ ಅಡ್ವೈಸ್ ಟು his ಸನ್ನನ್ನು ಸಾರಾಂಶವನ್ನು ನಿಮಗೆ ತಿಳಿಸಿದ್ದೆ. ಹಾಗೆಯೇ ಲಂಡನ್ ಪೋಯಮ್, ಆಮೇಲೆ ಬೆಲಿಂಡಾ ಡ್ರೆಸ್ಸಿಂಗ್ ಟೇಬಲ್, ಟು ಸೆಲಿಯಾ, ಇದನ್ನೆಲ್ಲ ಕೆಲವು ಪದ್ಯದ ಸಾರಾಂಶವನ್ನು ನಿಮಗೆ ತಿಳಿಸಿದ್ದೆ. ಹಾಗೆಯೇ ಈ ಪದ್ಯದಿಂದ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಅಂತ ನಾನು ನಿಮಗೆ ಇವತ್ತು ಹೇಳ್ತೇನೆ. ಈ ಪದ್ಯಗಳಿಂದ ನಿಮಗೆ ಬರ್ಬೋದಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ಡಿಸ್ಕ್ರೈಬ್ ಮಾಡಿ, ಡಿಸ್ಕಸ್ ಮಾಡಿ ಅಂತ ಬರುವಂಥದ್ದು. ನೀವು ಡಿಸ್ಕಸ್ ಮಾಡಿ, ಈ ಪದ್ಯವನ್ನು ಡಿಸ್ಕಸ್ ಮಾಡಿ ಅಂದರೆ to Celia discuss Celia poem ಅಂತ ಬರ್ಬೋದು, ಅಥವಾ ಡಿಸ್ಕಸ್ ಬೆನ್ ಜಾನ್ಸನ್ ಬರೆದಿರುವಂತಹ ಟು ಸೆಲಿಯಾ, ಅಥವಾ ಡಿಸ್ಕಸ್ ಮಾಡಿ, ಡಿಸ್ಕ್ರೈಬ್ ಮಾಡಿ ವಿಲಿಯಂ ಬ್ಲೇಕ್ ಅವರ ಲಂಡನ್ ಪೋಯಮ್ಮನ್ನು ಡಿಸ್ಕ್ರೈಬ್ ಮಾಡಿ ಅಂತ ಬರ್ಬೋದು. ಅವರು ಡೈರೆಕ್ಟಾಗಿ ಆ ರೀತಿಯನ್ನೇ ಕೇಳ್ತಾರೆ. ಆ ರೀತಿಯಾಗಿ ಕೇಳಿದಾಗ ನೀವು ಸಂಪೂರ್ಣ ಪದ್ಯದ ಸಾರಾಂಶವನ್ನು ಬರಿಬೇಕಾಗ್ತದೆ. ಸಂಪೂರ್ಣ ಪದ್ಯವನ್ನು ತಿಳ್ಕೊಂಡು ಅದರ ವಿಷಯ ಏನಂತ ನಿಮಗೆ ನಾನು ಸಾರಾಂಶವನ್ನು ತಿಳಿಸಿದ್ದೆ, ಅದೇ ರೀತಿ ನೀವು ಆ ರೀತಿ ಬರಿಬೇಕು. ಒಂದು ವೇಳೆ ಅವರು ಆ ಪ್ರಶ್ನ ಪ್ರಶ್ನೆಯಿಂದ ಈಗ Polonius advice to his son ಪಾಠದಿಂದ ಅವರು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿ, ಆವಾಗ ನೀವು ಸಮ್ಮರಿಯನ್ನು ಕಲ್ತಿಡಬೇಕು ಸ್ನೇಹಿತರೆ. ಆವಾಗ ನೀವು ನಿಮಗೆ ಗೊತ್ತಿರಬೇಕು, ಆ ಪ್ರಶ್ನೆಯಲ್ಲಿ Polonius advice to his son ಅಂತ ಬಂದರೆ, ಅಥವಾ ಪೊಲೋನಿಯಸ್ನ ಬಗ್ಗೆ ಕೇಳಿದರೆ, ಅಥವಾ ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂತಹ ಪದ್ಯವನ್ನು ವಿವರಿಸಿ, ವಿಲಿಯಂ ಶೇಕ್ಸ್ಪಿಯರ್ ಪ ಬರೆದಿರುವಂತಹ ಪೊಲೋನಿಯಸ್ ಅಡ್ವೈಸ್ ಟು ಸನ್ ಅಂತ ಕೊಟ್ಟಿರ್ಬೋದು, ಅಥವಾ ಪೊಲೋನಿಯನ್ನ ಬಗ್ಗೆ ವಿವರಿಸಿ, ಆ ರೀತಿಯೆಲ್ಲ ಆ ಪಾಠದ ಬಗ್ಗೆ ಯಾವುದೇ ವಿಷಯವನ್ನು ಡಿಸ್ಕಸ್ ಮಾಡಿ, ಡಿಸ್ಕ್ರೈಬ್ ಮಾಡಿ ಅಂತ ಬಂದಾಗ ನೀವೇನು ಮಾಡಬೇಕಾಗ್ತದೆ ಅಂತ ಅಂದರೆ ಆ ಪದ್ಯದ ಸಂಪೂರ್ಣವಾದ ಸಮ್ಮರಿಯನ್ನು ನೀವು ಬರಿಬೇಕಾಗ್ತದೆ. ಇವಾಗ ನೋಡಿ, ನಾನೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಅದರಲ್ಲಿ ಯಾವ ರೀತಿಯಾಗಿ ಬಂದಿರ್ತದೆ ಅದೇ ರೀತಿಯಲ್ಲಿ ಅವರು ಆ ಪದ್ಯದಿಂದ ಕೊಟ್ಟಿರ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬಂದಿರುವಂತಹ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ. ಇಂಗ್ಲಿಷ್ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡೋದಾದರೆ ಮೊದಲಿಗೆ ಅವರು ಟಿಪ್ಪಣಿಯನ್ನು ಬರಲಿಕ್ಕೆ ಕೊಡಿ ಕೊಟ್ಟಿರುವಂಥದ್ದು. ಟಿಪ್ಪಣಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಟಿಪ್ಪಣಿ ಯಾವಾಗಲೂ ಬರುವಂಥದ್ದು ಪೊಯೆಟ್ರಿ ಅಥವಾ ಡ್ರಾಮದಿಂದ ಅವರು ಕೊಡ್ತಾರೆ. ನೋಡಿ, ಪೊಯೆಟ್ರಿ ಮತ್ತು ಅಥವಾ ಡ್ರಾಮದಿಂದ ಕೊಟ್ಟಿರುವಂಥದ್ದು. ನೀವು ಇದರಲ್ಲಿ ಅವರು ಹೇಳಿರುವಂತೆ ಯಾವುದಾದ್ರೂ ನಾಲ್ಕನ್ನು ಬರಿಬೇಕು, ನಾಲ್ಕನ್ನು ಬರಿಬೇಕು. ನೀವು ಡ್ರಾಮಾ ಡ್ರಾಮವನ್ನು ಸಂಪೂರ್ಣವಾದ ಸಮ್ಮರಿಯನ್ನು ನೀವು ಕಲಿಬೇಕು. ಸಮ್ಮರಿ ಅಂದರೆ ಆ ಸಂಪೂರ್ಣ ಡ್ರಾಮದ ಕಥೆಯು ಏನು ಅಂತ ನಿಮಗೆ ಗೊತ್ತಿರಬೇಕು. ಆವಾಗ ಅದರಲ್ಲಿ ಬಂದಿರುವಂಥ ಟಿಪ್ಪಣಿ ಕೊಟ್ಟಿರುವಂಥ ಪ್ರಶ್ನೆ ನಿಮಗೆ ಗೊತ್ತಾಗ್ತದೆ. ಇಲ್ಲದಿದ್ದರೆ ನೀವು ಸಂಪೂರ್ಣ ಡ್ರಾಮದ ಕತೆ ನಿಮಗೆ ಏನು ಅಂತ ಗೊತ್ತಿರದಿದ್ದರೆ ನಿಮಗೆ ಅದು ಯಾವ ಪದ್ಯ ಪಾಠದಿಂದ ಬಂದಿದೆ ಅಂತ ಗೊತ್ತೇ ಆಗೋದಿಲ್ಲ.
ಆದ್ದರಿಂದ ನೀವು ಸಂಪೂರ್ಣ ಡ್ರಾಮದ ಕತೆ ಏನು ಅಂತ ತಿಳ್ಕೊಳ್ಬೇಕು. ಇವಾಗ ನೋಡಿ, ಇದು ಎಲ್ಲ ಬಂದಿರುವಂಥದ್ದು ಟಿಪ್ಪಣಿಯನ್ನು ಬರೆಯಿರಿ ಅಂತ ಬಂದಿರುವಂಥದ್ದು. ಇದರಲ್ಲಿ ಪೋಯಟ್ರಿಯಿಂದಲೂ ಕೂಡ ಬಂದಿರ್ತದೆ, ಹಾಗೆ ಡ್ರಾಮದಿಂದ ಕೂಡ ಬಂದಿದೆ. ಅದನ್ನು ನೀವು ಯಾವುದು ನಿಮಗೆ ತುಂಬ ಸುಲಭ ಅಂತ ಅನ್ನಿಸ್ತದೆ ಅದನ್ನು ಬರಿಬೇಕಾಗ್ತದೆ. ನೋಡಿ, ಇವಾಗ ನಾನು ಕಳೆದ ಇದರಲ್ಲಿ ಲಂಡನ್ ಪದ್ಯವನ್ನು ಮಾಡಿದ್ದೆ. ನೋಡಿ, ಇದರಲ್ಲಿ ನಿಮಗೆ ಗೊತ್ತಾಗ್ತದೆ. How the chimney sweeper cry every blackening church apples ಅಂತ ಉಂಟು. ಅಂದರೆ ಇಲ್ಲಿ ಚಿಮಿನಿ ಸ್ವೀಪರ್ ಅಂತ ಕೇಳಿದ ಕೂಡಲೇ ನಿಮಗೆ ಅದು ಗೊತ್ತಾಗಬೇಕು, ಅದು ಲಂಡನ್ ಪದ್ಯ. ಲಂಡನ್ ಪದ್ಯದಲ್ಲಿ ಕೈಗಾರಿಕಾ ಕ್ರಾಂತಿ ಆಗಿರುವಂಥದ್ದು, ಅಲ್ಲಿ ಮಕ್ಕಳನ್ನು ಚಿಮಿಣಿ ಸ್ವೀಪರಿಗೆ ಹಾಕಿರುವಂಥದ್ದು, ಅದೆಲ್ಲ ಕೂಡ ನಿಮಗೆ ಗೊತ್ತಾಗ್ತದೆ. ಚಿಮಿಣಿ ಅಂತ, ಚಿಮಿಣಿ ಸ್ವೀಪರ್ ಅಂತ ಹೇಳಿದ ಕೂಡಲೇ ಅದು ನಿಮಗೆ ಲಂಡನ್ ಪದ್ಯದಿಂದ ಬಂದಿದೆ ಅಂತ ಗೊತ್ತಾಗಬೇಕು. ಹಾಗೆಯೇ ಚಿಮಿಣಿ ಸ್ವೀಪರ್ ಯಾರಿಲ್ಲಿ? ಮಕ್ಕಳು. ಅಲ್ಲಿ ಅವರು ಕೈಗಾರಿಕಾ ಕ್ರಾಂತಿ ಆದ್ದರಿಂದ ಆಗಿ ಆಗಿರುವಂತಹ ಕೆಲವು ತೊಂದರೆಗಳನ್ನು ಕವಿ ಹೇಳ್ತಾ ಇರುವಂಥದ್ದು ಅಂತ ಅದು ನಿಮಗೆ ಗೊತ್ತಾಗ್ತದೆ. ನೋಡಿ, ಇಲ್ಲಿ ಹೀಗೆ ಕೊಟ್ಟಿದ್ದಾರೆ ನೋಡಿ, ಲರೇಟ್ಸ್ ಲರೇಟ್ಸ್ ಫೇರ್ವೆಲ್. ನಿಮಗೆ ನಾನು ಕೊಟ್ಟೆ ಹೇಳಿರುವಂತೆ Polonius advice to his son. Polonius ಅವನ ಮಗನಾದಂತಹ ಲರೇಟ್ಸಿಗೆ ಬುದ್ಧಿವಾದಗಳನ್ನು, ಮಾತುಗಳನ್ನು ಹೇಳುವಂಥದ್ದು, ವಿಷಯಗಳನ್ನು ಹೇಳುವಂಥದ್ದು ಅಂತ ಇರುವಾಗ ಲರೇಟ್ಸ್ ಅಂತ ಗೊಂದು ಗೊತ್ತಾದ ಕೂಡಲೇ ನಿಮಗೆ ಗೊತ್ತಿರಬೇಕು ಇದು ಪೊಲೋನಿಯಸ್ ಅಡ್ವೈಸ್ ಟು ಸನ್ನಿಂದ ಬಂದಿರುವಂಥದ್ದು. ಹಾಗೆಯೇ ಇನ್ನು ಇನ್ನು ಕೆಲವು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ನೀವು ಯಾವುದರಿಂದ ಸಮ್ಮರಿ ಎಲ್ಲ ಕಲ್ತಿದ್ದೀರ ಆವಾಗ ನಿಮಗೆ ಯಾವ ಪದ್ಯದಿಂದ ಬಂದಿದೆ ಅಂತ ಗೊತ್ತಾಗ್ತದೆ. ಇನ್ನು ಪ್ರಶ್ನೆ ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ನಿಮಗೆ ಒಂದು ಕುತೂಹಲ ಇರ್ಬೋದು. ಯಾವ ರೀತಿ ಪ್ರಶ್ನೆ ಬರ್ತದೆ ಅಂದರೆ ಎಲ್ಲ ರೀತಿ ಇದೇ ರೀತಿಯಾಗಿ, ಇದು ಈಗ ಹಳೆ ಪ್ರಶ್ನೆ ಪತ್ರಿಕೆ ಇದೇ ರೀತಿಯಲ್ಲಿ, ಅಂದರೆ ಇದೇ ಪ್ರಶ್ನೆಯನ್ನು ಕೊಡ್ತಾರೆ ಅಂತ ಹೇಳುವುದಲ್ಲ ನಾನು, ಯಾವ ರೀತಿ ಪ್ರಶ್ನೆಯನ್ನು ಕೊಡ್ತಾರೆ ಅಂತ ಹೇಳುವಂಥದ್ದು. ಎಲ್ಲ ಪ್ರಶ್ನೆಗೆ ಅವರು ಕೊಡುವಂಥದ್ದು ಇಷ್ಟೇ, ಡಿಸ್ಕಸ್ ಮಾಡಿ, ಡಿಸ್ಕ್ರೈಬ್ ಮಾಡಿ, ಡಿಸ್ಕ್ರೈಬ್ ಮಾಡಿ, ಈ ಪದ್ಯವನ್ನು ಡಿಸ್ಕ್ರೈಬ್ ಮಾಡಿ, ಈ ಪದ್ ಪೋಯೆಟ್ರಿಯನ್ನು ಡಿಸ್ಕಸ್ ಮಾಡಿ, ಈ ಡ್ರಾಮವನ್ನು ಡಿಸ್ಕಸ್ ಮಾಡಿ, ಯಾರು ಬರೆದಿರುವಂತಹ ಒಬ್ಬ ಕವಿಯ ಹೆಸರು ಹೇಳಿ ಆ ಪದ್ಯದ ಹೆಸರನ್ನು ಕೊಡ್ತಾರೆ, ಅಥವಾ ಅದರೊಳಗಿರುವಂತಹ ವಿಷಯವನ್ನು ಒಂದು ತೆಗೆದು ಅದನ್ನು ಡಿಸ್ಕಸ್ ಮಾಡಿ ಅಂತ ಹೇಳ್ತಾರೆ. ಯಾವಾಗ ನೀವು ಡಿಸ್ಕ್ರೈಬ್ ಮಾಡಿ, ಡಿಸ್ಕಸ್ ಮಾಡಿ ಅಂತ ಕೊಟ್ಟಿರ್ತಾರಲ್ಲ, ಆವಾಗ ನೀವು ಸಂಪೂರ್ಣ ಅದರ ಸಾರಾಂಶವನ್ನು ಬರಿತಾ ಹೋದರೆ ಆಯಿತು. ನೋಡಿ, ಬೆಲಿಂಡಸ್ ಡ್ರೆಸ್ಸಿಂಗ್ ಟೇಬಲನ್ನು ಅವರು ಯಾವ ರೀತಿ ಕೊಟ್ಟಿದ್ದಾರೆ, ಡಿಸ್ಕ್ರೈಬ್ ಮಾಡಿ. ಡಿಸ್ಕ್ರೈಬ್ ಮಾಡಲಿಕ್ಕೆ ಬೆಲಿಂಡಾ ಡ್ರೆಸ್ಸಿಂಗ್ ಟೇಬಲನ್ನು ಡಿಸ್ಕಸ್ ಮಾಡಿ, ಡಿಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದಾರೆ. ಹಾಗೆಯೇ ಒಜಿಮಾಂಡಿಯಾ ಪದ್ಯ ಉಂಟು, ಒಜಿಮಾಂಡಿಯಾದು ಕೂಡ ಡಿಸ್ಕಸ್ ಮಾಡಿ. Discuss Ozymandias is about the importance of power ಅಂತ ಹೇಳುವಂಥದ್ದು. ಇಲ್ಲಿ ನಿಮಗೆ ಇವಾಗ ಒಂದು ಅಂದಾಜಿಸಿರ್ಬೋದು ಯಾವ ರೀತಿ ಪ್ರಶ್ನೆಯು ಬರ್ತದೆ. ಡಿಸ್ಕ್ರೈಬ್ ಮಾಡಿ, ಡಿಸ್ಕಸ್ ಮಾಡಿ, ರೈಟ್ ನೋಟ್ ಆನ್ ಅಂತ, ರೈಟ್ ನೋಟ್ ಆನ್, ರೈಟ್ ಬರೀರಿ, ಅದರ ಬಗ್ಗೆ ಬರೀರಿ, ಜಸ್ಟಿಫೈ ಮಾಡಿ. ನೋಡಿ ಇಲ್ಲಿ ಕಥೆಯಲ್ಲಿ ಅಂದರೆ ಡ್ರಾಮಾದಿಂದ ಬಂದಿದೆ ನೋಡಿ, ಬ್ರೂಟಸ್ is a victim ಅಂತ ಕೊಟ್ಟು ಅವರೆಂತ ಹೇಳಿದ್ದಾರೆ, ಜೂಲಿಯಸ್ ಸೀಸರ್ ಅಂತ ನಿಮಗೆ ಗೊತ್ತಾಗ್ತದೆ. ಇಲ್ಲಿ ಡ್ರಾಮಾ ಜೂಲಿಯಸ್ ಸೀಸರ್ ನಾಟಕ ಡ್ರಾಮಾ, ಅದನ್ನು ಜಸ್ಟಿಫೈ ಮಾಡಿ ಅಂತ ಕೊಟ್ಟಿರುವಂಥದ್ದು. ಹಾಗೆ ಡಿಸ್ಕಸ್ ಮಾಡಿ, ಜೂಲಿಯಸ್ ಸೀಸರ್ನ ಡಿಸ್ಕಸ್ ಮಾಡಿ, ಎಲ್ಲ ಕೂಡ ಈಗ ಒಂದು ಡ್ರಾಮಾ ಆಗಿರ್ಬೋದು, ಪೊಯೆಟ್ರಿ ಆಗಿರ್ಬೋದು, ಎಲ್ಲದಿಂದ ಬರುವಂಥ ಒಂದು ಪ್ರಶ್ನೆ ಅಂದರೆ ಅವರು ಕೊಡುವಂಥದ್ದು ಡಿಸ್ಕಸ್ ಮಾಡಲಿಕ್ಕೆ. ಇನ್ನು ಸೆಕ್ಷನ್ ಬಿಯಲ್ಲಿ ನೋಡಿದ್ರಲ್ಲ, ಸೆಕ್ಷನ್ ಬಿ ಪೊಯೆಟ್ರಿ ಮತ್ತು ಡ್ರಾಮಾ ಕೊಡುವಂಥದ್ದು, ಪೊಯೆಟ್ರಿಯಿಂದ ಅಥವಾ ಡ್ರಾಮಾದಿಂದ ಅವರು ಕೊಟ್ಟಿರ್ತಾರೆ, ಯಾವುದನ್ನು ಬೇಕಾದ್ರೂ ನಾವು ಚೂಸ್ ಮಾಡಿ ಬರ್ಕೊಳ್ಬೋದು. ಹಾಗೆ ಸೆಕ್ಷನ್ ಸಿಗೆ ಬಂದಾಗ ಅಲ್ಲಿ ಕೂಡ ಅದೇ ರೀತಿಯಾಗಿರ್ತದೆ. ಅವರು ಇಲ್ಲಿ ಏನು ಏನು ಕೊಟ್ಟಿರ್ತಾರೆ ಅಂದರೆ ಇಲ್ಲಿ ಕೂಡ ಹಾಗೆ ಕೊಟ್ಟಿರ್ತಾರೆ, ಡಿಸ್ಕಸ್ ಮಾಡಿ, ಇಲ್ಲದ್ರೆ comment on the dramatic effects in ಈ ಇದರಿಂದ ಯಾವ ರೀತಿ ಬಂದಿದೆ ಅಂತ, ಅದು ಪಾಠದ ಬಗ್ಗೆ. ಇಲ್ಲಿ ಪದ್ಯ ಮತ್ತು ಡ್ರಾಮಾದಿಂದ ಕೊಟ್ಟಿರ್ತಾರೆ, ಇದು ಪಾಠದಲ್ಲಿರುವಂತಹ ಪ್ರಶ್ನೆಯನ್ನು ಕೊಟ್ಟಿರುವಂಥದ್ದು. ಎಲ್ಲದಕ್ಕೂ ನಿಮಗೆ ಸುಲಭದಲ್ಲಿ ಅರ್ಥ ಮಾಡುವಂಥದ್ದು. ನಿಮಗೆ ಅದರ ಸಂಪೂರ್ಣ ಕಥೆಯನ್ನು ಗೊತ್ತಿದ್ದರೆ ಅದನ್ನೇ ಬರಿತಾ ಹೋದರೆ ಆಯಿತು. ಆ ವಿಷಯ, ಅದರಲ್ಲಿ ಯಾರೆಲ್ಲ ಬಂದಿರ್ತಾರೆ, ಕಥಾವಸ್ತು ಏನು, ಅದರಲ್ಲಿರುವಂಥ ಜನಗಳು ಯಾರು, ಯಾವ ವಿಷಯದ ಬಗ್ಗೆ ಮಾತನಾಡಿದ್ದಾರೆ, ಆ ವಿಷಯನ್ನೆಲ್ಲ ಒಮ್ಮೆ ಅರ್ಥ ಮಾಡಿಕೊಳ್ಳಿ, ಅದನ್ನೇ ಬರಿತಾ ಹೋದರೆ ಆಯಿತು. ಇನ್ನು ಕನ್ಫ್ಯೂಸ್ ಆಗೋದು ಏನೂ ಇಲ್ಲ. ಯಾವ ಯಾವ ಪ್ರಶ್ನೆ ಕೇಳ್ತಾರೆ, ಈ ಪಾಠದಿಂದ ಏನು ಕೇಳ್ತಾರಪ್ಪ, ಈ ಪಾಠದಿಂದ ಎಷ್ಟೆಲ್ಲ ಪ್ರಶ್ನೆ ಬರ್ತದೆ ಅಂತ ಯಾವ ಚಿಂತೆ ಕೂಡ ನೀವು ಮಾಡಬೇಕಂತ ಇಲ್ಲ. ಟಿಪ್ಪಣಿಗೆ ಮಾತ್ರ ನೀವು ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ, ಯಾರು ಯಾರಿಗೆ ಹೇಳಿದ್ದಾರೆ ಅಂತ ಸ್ವಲ್ಪ ಬರಿಬೇಕಾಗ್ತದೆ. ಹಾಗೆ ಯಾವ ಪದ್ಯದಿಂದ ಆರಿಸಿದ್ದಾರೆ ಅಂತ ಮೊದಲು ಬರಿಬೇಕು. ಇವಾಗ ನೀವು ಪೊಲೋನಿಯಸ್ ಅಡ್ವೈಸ್ ಟು ಲರೇಟ್ಸ್ ಅಂತ ಬಂದಾಗ ಅದು ಯಾವ ಪದ್ಯದಿಂದ ಬಂದಿದೆ, ಯಾರು ಅದರ ಕವಿ ಅಂತ ಒಮ್ಮೆ ಬರಿಬೇಕಾಗ್ತದೆ. ಇಲ್ಲಿ ಪೊಯೆಟ್ರಿ ಬರಿಬೇಕಾದ್ರೆ ಅಥವಾ ಡ್ರಾಮಾದಿಂದ ಉತ್ತರ ಬರಿಬೇಕಾದ್ರೆ ಅಥವಾ ಕಥಾಭಾಗದಿಂದ ಬರಿಬೇಕಾದ್ರೆ ನೀವು ಸೀದಾ ಅದರ ಕಥೆಯನ್ನು ಬರಿತಾ ಹೋದರೆ ಆಯಿತು, ಅದನ್ನು ಡಿಸ್ಕ್ರೈಬ್ ಮಾಡ್ತಾ ಹೋದರೆ ಆಯಿತು, ವಿವರಣೆಯನ್ನು ಬರಿತಾ ಹೋದರೆ ಆಯಿತು, ಅದರ ಸಾರಾಂಶವನ್ನು ನೋಡ್ಕೊಂಡು ಬರಿತಾ ಇದ್ದರೆ ಆಯಿತು. ಸೆಕ್ಷನ್ ಬಿಯಲ್ಲಿ ಪದ್ಯ ಮತ್ತು ಡ್ರಾಮಾ ಕೊಡ್ತಾರೆ, ಸೆಕ್ಷನ್ ಸಿಯಲ್ಲಿ ಪಾಠದಿಂದ ಕೊಡ್ತಾರೆ. ಅದಕ್ಕೋಸ್ಕರ ನೀವು ಎಲ್ಲದರಿಂದಲೂ ಕೂಡ ಸೆಲೆಕ್ಟ್ ಮಾಡಿ ಓದಬೇಕಾಗ್ತದೆ. ಪದ್ಯದಿಂದ ಎರಡು ಮೂರು ಪದ್ಯವನ್ನಾದರೂ ನೀವು ಕಲ್ತಿಡಬೇಕು. ಡ್ರಾಮಾ, ಸಂಪೂರ್ಣ ಡ್ರಾಮಾ ಅರ್ಥ ನೀವು ಕಲ್ತಿರಬೇಕು. ಸಂಪೂರ್ಣ ಡ್ರಾಮಾದಲ್ಲಿ ಪಾತ್ರಧಾರಿಗಳು ಯಾರೆಲ್ಲ ಮೊದಲು ನೀವು ಕಲಿಬೇಕಾದ್ದು. ಡ್ರಾಮಾ ಅಂತ ಬಂದಾಗ ಅದು ತುಂಬಾ ಪುಟಗಳಿದೆ, ಅದರಲ್ಲಿ ನೀವು ಕಲಿಬೇಕಾದಂಥದ್ದು ಯಾರೆಲ್ಲ ಇದ್ದಾರೆ, ಮೊದಲು ಡ್ರಾಮಾದಲ್ಲಿ ಬರುವಂತಹ ಜನರು ಯಾರು ಯಾರು ಅಂತ ನೀವು ನೋಡ್ಕೊಳ್ಬೇಕು. ಆಮೇಲೆ ಯಾರ್ಯಾರು ಜನರು ಏನೇನು ಹೇಳಿದ್ದಾರೆ ಅಂತ ಎಂಬುದನ್ನು ನೋಡ್ಕೊಳ್ಬೇಕು. ಈಗಾಗಲೇ ನಾನು ನನ್ನ ಚಾನಲಲ್ಲಿ ಡ್ರಾಮಾದ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಟ್ಟಿದ್ದೇನೆ. ಜೂಲಿಯಸ್ ಸೀಸರ್ನ ಸ್ವಲ್ಪ ಕಥೆಯ ಸಾರಾಂಶವನ್ನು ನಿಮಗೆ ಹೇಳಿದ್ದೇನೆ. ಅಷ್ಟು ಗೊತ್ತಿದ್ದರೆ ಸಾಕು. ನೀವು ಆ ಸಾರಾಂಶವನ್ನು ಒಮ್ಮೆ ನಿಮ್ಮ ಪುಸ್ತಕದಲ್ಲಿ ನೋಡ್ಕೊಳ್ಬೇಕಾಗ್ತದೆ.
ಹಾಗೆ ಯಾವ್ದು ಯಾವ ಪಾಠದಿಂದ ಯಾವ ಪ್ರಶ್ನೆ ಬರ್ಬೋದು ಅಂತ ಯಾವುದೇ ರೀತಿಯ ಚಿಂತೆ ಬೇಡ. ಅದು ಕೇವಲ ಅವರು ಕೊಡುವಂಥದ್ದು ಡಿಸ್ಕ್ರೈಬ್ ಮಾಡಲಿಕ್ಕೆ, ಡಿಸ್ಕಸ್ ಮಾಡಲಿಕ್ಕೆ ಅಂತ ಕೊಡುವಂಥದ್ದು. ಅದರಿಂದ ನೀವು ಸಂಪೂರ್ಣ ಪದ್ಯ ಇರ್ಬೋದು, ಡ್ರಾಮಾ ಇರ್ಬೋದು, ಪಾಠ ಇರ್ಬೋದು, ಆ ಮೂರರಿಂದಲೂ ಕೂಡ ನಿಮಗೆ ಸುಲಭ ಇರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಸುಲಭ ಇರುವಂತಹ ಪಾಠವನ್ನು, ಪಾಠ ಅಲ್ಲ ಪದ್ಯ ಇರ್ಬೋದು ಅಥವಾ ಡ್ರಾಮಾ ಇರ್ಬೋದು, ಅಥವಾ ಪಾಠದಿಂದ ಸುಲಭವಾಗಿರುವ ನಿಮಗೆ ಇಷ್ಟವಾದಂತಹ ಕೆಲವು ಪಾಠ ಪದ್ಯವನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಂಡ್ರೆ ಆಯಿತು. ಪದ್ಯದಲ್ಲಿಯೂ ಎರಡು ಮೂರನ್ನು ಸೆಲೆಕ್ಟ್ ಮಾಡಿ ಓದ್ಕೊಳ್ಳಿ, ಹಾಗೆಯೇ ಪಾಠದಿಂದಲೂ ಕೂಡ ಎರಡು ಮೂರು ಸೆಲೆಕ್ಟ್ ಮಾಡಿ ಓದ್ಕೊಳ್ಬೇಕು. ಯಾಕಂದರೆ ಸೆಕ್ಷನ್ ಸಿಯಲ್ಲಿ ಅವರು ಪಾಠ ಮಾತ್ರ ಕೊಟ್ಟಿರ್ತಾರೆ, ಅದಕ್ಕೋಸ್ಕರ ಅದು ಕೂಡ ನಮಗೆ ಗೊತ್ತಿರಬೇಕು. ಇಲ್ಲಿ ಪದ್ಯ ಮತ್ತು ಡ್ರಾಮಾದಿಂದ ಕೇಳಿದರೆ ಪದ್ಯ ಮತ್ತು ಡ್ರಾಮಾ ಎರಡು ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅದರಿಂದ ಡ್ರಾಮಾದ ಕತೆ ಸಾರಾಂಶ ಸ್ವಲ್ಪ ನಿಮಗೆ ಗೊತ್ತಿದ್ದರೆ ಒಳ್ಳೆಯದು. ಹಾಗೆ ಪದ್ಯದಿಂದಲೇ ಎರಡು ಮೂರು ಸೆಲೆಕ್ಟ್ ಮಾಡಿ ಓದಿದರೆ ಸಾಕು. ಸಂಪೂರ್ಣವಾದ ಪಾಠವೇ ಓದಬೇಕು ಅಂತ ಇಲ್ಲ. ಸಮಯ ಇದ್ದರೆ ನೀವು ಎಲ್ಲವನ್ನೂ ನೋಡ್ಕೊಳ್ಳಿ. ಆದರೆ ಸಮಯದ ಅಭಾವ ಇರುವವರು, ನನಗೆ ಓದಲಿಕ್ಕೆ ಟೈಮ್ ಇಲ್ಲ, ಬೇರೆ ಕೆಲಸದಲ್ಲೆಲ್ಲ ಇರುವಂಥವರು ನೀವೇನು ಮಾಡ್ಕೊಳ್ಳಿ ಅಂದರೆ ಕೆಲವೊಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸುಲಭವಾಗಿರುವಂತಹ ಹಾಗೆಯೇ ನಿಮಗೆ ಅರ್ಥವಾಗುವಂತಹ ಕೆಲವು ಪದ್ಯವನ್ನು, ಕೆಲವು ಪಾಠವನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಡ್ರಾಮವನ್ನು ಸಂಪೂರ್ಣ ಕತೆ ಒಮ್ಮೆ ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಡ್ರಾಮದ ಕಥೆಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಹಾಗೆಯೇ ಒಂದು ಪೇಜ್ ತೆಕ್ಕೊಂಡು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಆ ಡ್ರಾಮದಲ್ಲಿ ಯಾಲ್ ಯಾರೆಲ್ಲ ಜನ ಬರ್ತಾರೆ, ಯಾವಾಗ ಆ ಒಂದು ಆರಂಭದಿಂದ ಯಾರೆಲ್ಲ ಜನ ಬರ್ತಾರೆ ಎಂಬುದನ್ನು ನೀವು ನೋಡ್ಕೊಳ್ಳಿ. ನಾನು ಈಗಾಗಲೇ ನಿಮಗೆ ಡ್ರಾಮದಲ್ಲಿರುವಂತಹ ಕಥೆಯನ್ನು ಹೇಳಿದ್ದೇನೆ, ಅದನ್ನು ನಿಮಗೆ ಸುಲಭದಲ್ಲಿ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಆದ್ದರಿಂದ ಎಲ್ಲ ಪ್ರಶ್ನೆ ಕೂಡ ಬರುವಂಥದ್ದು ಅದುವೇ. ಡಿಸ್ಕ್ರೈಬ್ ಮಾಡಿ, ಡಿಸ್ಕಸ್ ಮಾಡಿ, ರೈಟ್ ಆನ್, ನೋಟ್ ಮಾಡಿ, ರೈಟ್ ಎ ನೋಟ್ ಆನ್ ಅಂತೆಲ್ಲ ಕೇಳ್ತಾರೆ. ಅದುವೇ ಕೇಳುವಂಥದ್ದು. ಜಸ್ಟಿಫೈ ಕೊಡಿ, ಅದಕ್ಕೆ ವಿವರಣೆಯನ್ನು ಕೊಡಿ ಅಂತ ಕೇಳುವಂಥದ್ದು ಮಾತ್ರ. ಆಮೇಲೆ ಇನ್ನೂ ಸ್ವಲ್ಪ ಕೊಟ್ಟಿರುವಂಥದ್ದು ಗ್ರಾಮರ್ನಲ್ಲಿ ಸ್ವಲ್ಪ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದಕ್ಕೆ ಅದರಲ್ಲಿಂದಲೇ ಪ್ರಶ್ನೆಯನ್ನು ಹುಡುಕಿ ಬರೆಯುವಂಥದ್ದು. ಆಮೇಲೆ ಒಂದು ಕತೆ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಸುಟಿಯೇಬಲ್ ಆದಂಥ ಒಂದು ಟೈಟಲ್ ಕೊಡಬೇಕು, ಆ ರೀತಿಯೆಲ್ಲ ಒಂದು ಕೊಡುವಂಥದ್ದು. ಸ್ವಲ್ಪ ಒಂದು ಜನರಲ್ ನಾಲೆಜ್ ಆಗಿ ಅವರು ಒಂದು ಎಸ್ಸೆ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಎಸ್ಸೆ ಬರಿಬೇಕು ಅಂತಾದರೆ ನೀವು ಯಾವುದಾದ್ರೂ ಒಂದು ವಿಷಯವನ್ನು ಕಲ್ತಿಡಿ, ಯಾವುದೇ ಒಂದು ವಿಷಯ ಇರ್ಬೋದು, ಒಂದು ಸ್ವಲ್ಪ ಬರೆಯುವಷ್ಟು ಒಂದು ಅರ್ಥ ಮಾಡಿಕೊಂಡು ಬರ್ಕೊಂಡ್ರೆ ಯಾವುದಾದ್ರೂ ಒಂದಕ್ಕೆ ಬರೀಲಿಕ್ಕೆ ಅವರು ಮೂರು ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದು ವಿಷಯಕ್ಕೆ ಬರ್ತಾರೆ. ನೀವು ಒಂದು ಜನರಲ್ ಆಗಿ ಒಂದು ವಿಷಯದ ಬಗ್ಗೆ ಕಲ್ತಿಡಿ. ಒಂದು ಮೀಡಿಯಾ ಇರ್ಬೋದು, ವೆಹಿಕಲ್ ಇರ್ಬೋದು, ಈ ರೀತಿಯಾದ ಯಾವುದಾದ್ರೂ ಒಂದು ವಿಷಯ, ಸಾಮಾಜಿಕವಾಗಿ ಇರುವಂಥ ಒಂದು ವಿಷಯವನ್ನೇ ತಕ್ಕೊಂಡು ಕಲ್ತಿಡಿ ಒಂದು ಸ್ವಲ್ಪ. ಆವಾಗ ಯಾವುದಾದ್ರೂ ಒಂದು ಬರಿತಾ ಹೋದರೆ ಆಯಿತು. ಇನ್ನು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಬರೆಯುವಂಥದ್ದು. ಇನ್ನು ಹೆಚ್ಚು ಅದಕ್ಕೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಬೇಕಂತ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.